ನಗರದ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಇದೇ ಡಿಸೆಂಬರ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರರಂದು ತೋಟಗಾರಿಕೆ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಈ ತೋಟಗಾರಿಕೆ ಮೇಳದಲ್ಲಿ ವಿವಿಧ ತಳಿಯ ಪಶು, ಕುರಿ, ಆಡು, ಶ್ವಾನ ಮತ್ತು ಮತ್ಸ್ಯಲೋಕ ಪ್ರದರ್ಶನ ನಡೆಯಲಿದೆ. ಅದರ ಜೊತೆಗೆ ತೋಟಗಾರಿಕೆಯಲ್ಲಿ ಆಧುನಿಕ ತಂತ್ರಜ್ಞಾನ ಬಳಕೆ, ಡ್ರೋನ್ ಬಳಕೆ, ಸ್ವಯಂ ವಿದ್ಯುತ್ ಚಾಲಿತ ಕೃಷಿ ಯಂತ್ರೋಪಕರಣಗಳು, ವಿವಿಧ ರೀತಿಯ ವಿವಿಧ ತಳಿಯ ತೋಟಗಾರಿಕಾ ಬೆಳೆಗಳ ಪ್ರದರ್ಶನ ನಡೆಯಲಿದೆ ಮತ್ತು ಶ್ರೇಷ್ಠ ತೋಟಗಾರಿಕಾ ರೈತ, ರೈತ ಮಹಿಳೆ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ಆದ್ದರಿಂದ ಎಲ್ಲ ರೈತರು ಹಾಗೂ ಸಾರ್ವಜನಿಕರು ಈ ತೋಟಗಾರಿಕಾ ಮೇಳದಲ್ಲಿ ಭಾಗವಹಿಸಿ ಮೇಳವನ್ನ ಯಶಸ್ವಿಗೊಳಿಸಬೇಕೆಂದು ಬಾಗಲಕೋಟೆ ಜಿಲ್ಲಾಧಿಕಾರಿ ಸಂಗಪ್ಪ ಅವರು ಕರೆ ನೀಡಿದರು.
ನಾನು ಮುಖ್ಯವಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ರೈತರು ಹಾಗೂ ಇನ್ನು ಉಳಿದಂಥ ಎಲ್ಲ ಜಿಲ್ಲೆಯ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಮನವಿ ಮಾಡ್ತಾ ಇದ್ದೀನಿ. ಈ ಒಂದು ಮೇಳದಲ್ಲಿ ತಾವೆಲ್ಲರೂ ಸಕ್ರಿಯವಾಗಿ ಭಾಗವಹಿಸಬೇಕು. ಆಮೇಲೆ ನಂತರ ತಾವು ಈ ಏನು ತೋಟಗಾರಿಕೆ ಮೇಳದಲ್ಲಿ ಇರುತ್ತಲ್ಲ, ಈ ಹೊಸದಾಗಿ ಅವಿ ಆ, ಆವಿಷ್ಕರಿಸಿದ ತಂತ್ರಜ್ಞಾನ ಮತ್ತು ಈ, ಆ, ವಿವಿಧ ರೀತಿಯ ಬೆಳೆಗಳ ತಳಿ ತಳಿ ಅಭಿವೃದ್ಧಿಗೊಂಡಿರಂಥ ಬೆಳೆಗಳ ಕುರಿತಂತೆ ಈಗಾಗಲೇ ತಾವೆಲ್ಲ ನೋಡಿರ್ಬೋದು. ಆ, ಆ, ಆಧುನಿಕ ತಂತ್ರಜ್ಞಾನ, I I O T ಸಾಧನ ಅಳವಡಿಕೆ, ಜಿ ಪಿ ಎಸ್, ಡ್ರೋನ್ ಮುಖಾಂತರ ಸಿಂಪಡಣೆ ಮಾಡೋದು ಹಾಗೂ ಮಣ್ಣಿನ ಫಲವತ್ತತೆ ಯಾವ ರೀತಿ ನಾವು ನೈಸರ್ಗಿಕ ಹೆಚ್ಚಿಸ್ಬೋದು ಮತ್ತು ಪ್ರೊಡಕ್ಟಿವಿಟಿ, ನಾವು ಒಂದು ಎಕರೆಗೆ ಎಷ್ಟು ಈಲ್ಡ್ ಬರ್ತಲ್ಲ, ಅದನ್ನು ಹೆಚ್- ಯಾವ ರೀತಿ ಜಾಸ್ತಿ ಮಾಡಬೇಕಂತ ಆಧುನಿಕ ಬೇಸಾಯ ಪದ್ಧತಿಗಳನ್ನು ಎಲ್ಲನೂ ಕೂಡ ನಿಮಗೆಲ್ಲರಿಗೂ ಪರಿಚಯ ಆಗುತ್ತೆ. ಮತ್ತು ಎಲ್ಲ ನುರಿತ ಆ, ಸಂಸ್ಥೆಗಳಿಂದ ನುರಿತ ವಿಜ್ಞಾನಿಗಳು, ಪರಿಣಿತರು ಇರ್ತಾರಲ್ಲ, ಇದರಲ್ಲಿ ಭಾಗವಹಿಸಿರ್ತಾರ. ತಾವು ತಮ್ಮ ಅನಿಸಿಕೆ, ತಮ್ಮ ಅನುಭವಗಳನ್ನು ಒಂದು ಹಂಚಿಕೊಳ್ಳಿಕ್ಕೆ ಮತ್ತು ತಾವು ತಂತ್ರಜ್ಞಾನ ಅರಿ ತಾವು ಅರಿತುಕೊಳ್ಳಲು ಒಂದು ಒಂದು ವೇದಿಕೆ ಆಗಿರ್ತದೆ. ಇದರಿಂದ ನಾ ಎಲ್ಲ ರೈತ ಬಾಂಧವರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ತಾವೆಲ್ಲರೂ ಇದರಲ್ಲಿ ಪಾ- ಪಾಲ್ಗೊಳ್ಬೇಕಂತ ಪಾಲ್ಗೊಂಡು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತ ತಮ್ಮಲ್ಲಿ ನಾನು ಮನವಿ.
ಅಫ್ತಾಸರ್ ಮುಲ್ಲಾ, BHEEMVAD NEWS, ಬಾಗಲಕೋಟೆ.